ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈ ಅನಾದಿ ಡ್ರಾಮಾ ಸುತ್ತುತ್ತಲೇ ಇರುವುದು, ಟಿಕ್ ಟಿಕ್ ಆಗುತ್ತಲೇ ಇರುವುದು, ಇದರಲ್ಲಿ ಒಬ್ಬರ ಪಾತ್ರ ಮತ್ತೊಬ್ಬರ ಪಾತ್ರದಂತೆ ಇಲ್ಲ. ಇದನ್ನು ಯಥಾರ್ಥವಾಗಿ ತಿಳಿದು ಸದಾ ಹರ್ಷಿತರಾಗಿ ಇರಬೇಕು. ಪ್ರಶ್ನೆ: ಯಾವ ಯುಕ್ತಿಯಿಂದ ತಾವು ಸಿದ್ಧ ಮಾಡಿ ತಿಳಿಸಬಹುದು ಭಗವಂತ ಬಂದಿದ್ದಾರೆ ಎಂದು? ಉತ್ತರ: ಯಾರಿಗೆ ಆದರೂ ಸೀದಾ ಹೇಳಬಾರದು ಭಗವಂತ ಬಂದಿದ್ದಾರೆ ಎಂದು. ಈ ರೀತಿ ಹೇಳಿದಾಗ ಜನ ನಗುತ್ತಾರೆ, ತಮಾಷೆ ಮಾಡುತ್ತಾರೆ, ಟೀಕೆ ಮಾಡುತ್ತಾರೆ. ಏಕೆಂದರೆ ವರ್ತಮಾನದಲ್ಲಿ ತಮ್ಮನ್ನು ತಾವು ಭಗವಂತ ಎಂದು ಹೇಳಿಕೊಳ್ಳುವವರು ಬಹಳಷ್ಟು ಜನ ಇದ್ದಾರೆ. ಆದ್ದರಿಂದ ತಾವು ಯುಕ್ತಿಯಿಂದ ಮೊದಲು ಇಬ್ಬರು ತಂದೆಯರ ಪರಿಚಯವನ್ನು ಕೊಡಿ. ಒಬ್ಬರು ಹದ್ದಿನ ತಂದೆ, ಮತ್ತೊಬ್ಬರು ಬೇಹದ್ದಿನ ತಂದೆ. ಹದ್ದಿನ ತಂದೆಯಿಂದ ಹದ್ದಿನ ಆಸ್ತಿ ಸಿಗುವುದು. ಈಗ ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನ ಕೊಡುತ್ತಿದ್ದಾರೆ. ಆಗ ತಿಳಿದುಕೊಳ್ಳುತ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಸೃಷ್ಟಿಯಂತೂ ಇದೇ ಆಗಿದೆ. ತಂದೆಯೂ ಸಹ ಇಲ್ಲಿಯೇ ಬರಬೇಕಾಗುವುದು ತಿಳಿಸಲು. ಮೂಲವತನದಲ್ಲಿ ತಿಳಿಸುವುದಿಲ್ಲ, ಸ್ಥೂಲವತನದಲ್ಲಿಯೇ ತಿಳಿಸಲಾಗುವುದು. ತಂದೆಗೆ ಗೊತ್ತಿದೆ ಮಕ್ಕಳೆಲ್ಲರೂ ಪತಿತರಾಗಿದ್ದಾರೆ, ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ಈ ಪ್ರಪಂಚದಲ್ಲಿ ದುಃಖವೇ ದುಃಖವಿದೆ. ತಂದೆ ತಿಳಿಸುತ್ತಾರೆ, ಈಗ ತಾವು ವಿಷಯ ಸಾಗರದಲ್ಲಿ ಬಿದ್ದಿದ್ದೀರಾ, ಅಸಲ್ನಲ್ಲಿ ತಾವು ಕ್ಷೀರಸಾಗರದಲ್ಲಿ ಇದ್ದೀರಿ. ವಿಷ್ಣುಪುರಿಗೆ ಕ್ಷೀರಸಾಗರ ಎಂದು ಹೇಳಲಾಗುವುದು. ಈಗ ಕ್ಷೀರಸಾಗರ ಇಲ್ಲಿ ಸಿಗಲು ಸಾಧ್ಯವಿಲ್ಲ. ಇಲ್ಲಿ ಅಣೆಕಟ್ಟುಗಳನ್ನು, ಕೆರೆ ಕುಂಟೆಗಳನ್ನು ಮಾಡ್ತಾರೆ. ಅಲ್ಲಂತೂ ಹೇಳಲಾಗತ್ತೆ ತುಪ್ಪದ ಹಾಲಿನ ನದಿಗಳೇ ಹರಿಯುತ್ತೆ ಎಂದು. ಗಾಯನವೂ ಇದೆ. ಅಲ್ಲಿನ ಫಸ್ಟ್ ಕ್ಲಾಸ್ ಪ್ರಸಿದ್ಧವಾಗಿರುವಂತಹ ಹಾಲಿನ ನದಿಗಳೇ ಹರಿಯುತ್ತೆ ಎಂದು. ಇಲ್ಲಂತೂ ಮನುಷ್ಯರು ಕಾಯಿಲೆಗೆ ವಶರಾಗುತ್ತಾರೆ. ಅಲ್ಲಂತೂ ಗಾಯನವೇ ಇದೆ, ಎಂದಿಗೂ ಕಾಯಿಲೆ ಬರುವುದಿಲ್ಲ, ಫಸ್ಟ್ ಕ್ಲಾಸ್ ಆಗಿರ್ತಾರೆ. ಪ್ರಾಣಿ ಪಕ್ಷಿಗಳಿಗೂ ಕೂಡ ಕಾಯಿಲೆ ಬರುವುದಿಲ್ಲ ಸತ್ಯಯುಗದಲ್ಲಿ. ಇಲ್ಲಿ ಮತ್ತು ಅಲ್ಲಿ ಅನ್ ಬಹಳಷ್ಟು ಅಂತರವಿದೆ. ತಂದೆಯೇ ಬಂದು ಈ ಮಾತುಗಳನ್ನು ತಿಳಿಸುತ್ತಾರೆ. ಪ್ರಪಂಚದಲ್ಲಿ ಮತ್ತಾರೂ ಕೂಡ ತಿಳಿದುಕೊಂಡಿಲ್ಲ.
ತಮಗೆ ಗೊತ್ತಿದೆ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ತಂದೆಯೇ ಬಂದು ಎಲ್ಲರನ್ನೂ ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ತಂದೆ ಹೇಳುತ್ತಾರೆ, ಯಾರೆಲ್ಲ ಮಕ್ಕಳಿದ್ದಾರೆ, ಕೆಲವರು ಅಲ್ಲಾಹನನ್ನ, ಕೆಲವರು ಭಗವಂತನನ್ನ ಕರೆಯುತ್ತಾರೆ. ಅಂದರೆ ಅವರವ್ರ ಧರ್ಮದಲ್ಲಿ ಅವರವರು ಒಂದೊಂದು ರೂಪದಲ್ಲಿ ಕರೀತಾರೆ. ನನ್ನ ಹೆಸರಂತೂ ಬಹಳ ಇಟ್ಟಿದ್ದಾರೆ, ಅನೇಕ ಹೆಸರುಗಳನ್ನು ಶಿವತಂದೆಗಿಟ್ಟಿದ್ದಾರೆ. ಒಳ್ಳೆಯದು ಕೆಟ್ಟದ್ದು ಏನು ಬರುತ್ತೆ ಆ ಹೆಸರಿಟ್ಟಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ ತಂದೆ ಬಂದಿದ್ದಾರೆ. ಪ್ರಪಂಚದವರಂತೂ ತಿಳಿದುಕೊಂಡಿಲ್ಲ. ಯಾರು ಐದು ಸಾವಿರ ವರ್ಷಗಳಿಗೆ ಮೊದಲು ತಿಳಿದುಕೊಂಡಿದ್ದರೂ ಅವರೇ ತಿಳಿದುಕೊಳ್ಳುತ್ತಾರೆ. ಆದ್ದರಿಂದಲೇ ಗಾಯನವಿದೆ, ಕೋಟಿಯಲ್ಲೂ ಕೆಲವರು, ಕೆಲವರಲ್ಲೂ ಹಲವರು ತಂದೆಯನ್ನ ಗುರುತಿಸುತ್ತಾರೆ ಎಂದು. ನಾನೇನಿದ್ದೇನೆ, ಏನಾಗಿದ್ದೇನೆ, ಮಕ್ಕಳಿಗೆ ಏನನ್ನು ಕಲಿಸುತ್ತೇನೆ, ಅದನ್ನಂತೂ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಇದನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ನಮಗೆ ಯಾವುದೇ ಸಾಕಾರ ತಂದೆ ಓದಿಸುತ್ತಿಲ್ಲ, ನಿರಾಕಾರ ತಂದೆ ಓದಿಸುತ್ತಿದ್ದಾರೆ. ಮನುಷ್ಯರು ಅವಶ್ಯವಾಗಿ ತಬ್ಬಿಬ್ಬಾಗುತ್ತಾರೆ. ನಿರಾಕಾರ ತಂದೆಯಂತೂ ಮೇಲೆ ಇದ್ದಾರೆ, ಅವರು ಹೇಗೆ ಓದಿಸುತ್ತಾರೆ ಎಂದು. ತಾವು ನಿರಾಕಾರ ಆತ್ಮರು ಸಹ ಮೇಲೆ ಇರುತ್ತೀರಾ, ನಂತರ ಈ ಸಿಂಹಾಸನದಲ್ಲಿ ಬರುತ್ತೀರಾ. ಈ ಸಿಂಹಾಸನ ವಿನಾಶಿ, ಆತ್ಮ ಅವಿನಾಶಿ, ಅಕಾಲವಾಗಿದೆ. ಎಂದಿಗೂ ಆತ್ಮ ಮೃತ್ಯುವನ್ನು ಹೊಂದುವುದಿಲ್ಲ, ಶರೀರ ಮೃತ್ಯುವನ್ನು ಹೊಂದುತ್ತದೆ. ಅದಾಗಿದೆ ಚೈತನ್ಯ ಸಿಂಹಾಸನ. ಅಮೃತಸರದಲ್ಲಿಯೂ ಕೂಡ ಅಕಾಲ ಸಿಂಹಾಸನವನ್ನು ತೋರಿಸ್ತಾರೆ. ಆ ಸಿಂಹಾಸನ ಮರದ್ದು. ಪಾಪ ಅವರಿಗಂತೂ ಗೊತ್ತಿಲ್ಲ, ಅಕಾಲ ಆತ್ಮ ಎಂದಿಗೂ ಮೃತ್ಯುವಾಗುವುದಿಲ್ಲ. ಅಕಾಲ ಮೂರ್ತಿ ಆತ್ಮ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರವನ್ನ ಪಡೆದುಕೊಳ್ಳುತ್ತದೆ. ಆತ್ಮನಿಗೆ ರಥ ಬೇಕು ಅಲ್ವಾ? ನಿರಾಕಾರ ತಂದೆಗೂ ಕೂಡ ಅವಶ್ಯವಾಗಿ ರಥ ಬೇಕು ಮನುಷ್ಯರದ್ದು. ಏಕೆಂದರೆ ತಂದೆ ಜ್ಞಾನಸಾಗರ ಜ್ಞಾನೇಶ್ವರ ಆಗಿದ್ದಾರೆ. ಈಗ ಜ್ಞಾನೇಶ್ವರ ಎಂಬ ಹೆಸರನ್ನು ಅನೇಕರು ಇಟ್ಟುಕೊಂಡಿದ್ದಾರೆ. ತಮ್ಮನ್ನು ತಾವು ಈಶ್ವರ ಎಂದು ತಿಳಿದುಕೊಳ್ಳುತ್ತಾರೆ. ತಿಳಿಸುತ್ತಾರೆ ಭಕ್ತಿಯ ಶಾಸ್ತ್ರಗಳ ಮಾತುಗಳನ್ನು. ಹೆಸರಿಟ್ಕೊಳ್ತಾರೆ ಜ್ಞಾನೇಶ್ವರ ಅಂದರೆ ಅರ್ಥ ಜ್ಞಾನ ಕೊಡುವಂತಹ ಈಶ್ವರ ಎಂದು. ತಂದೆಯಂತೂ ಜ್ಞಾನ ಸಾಗರ ಆಗಿದ್ದಾರೆ. ಜ್ಞಾನ ಹೇಳಲಿಕ್ಕೆ ಜ್ಞಾನ ಸಾಗರ ಬೇಕು. ತಂದೆಗೆ ಗಾಡ್ ಫಾದರ್ ಎಂದು ಹೇಳಲಾಗತ್ತೆ. ಇಲ್ಲಂತೂ ಅನೇಕರು ಭಗವಂತ ಆಗ್ಬಿಟ್ಟಿದ್ದಾರೆ. ಯಾವಾಗ ಬಹಳ ನಿಂದನೆ ಆಗತ್ತೆ, ಬಹಳ ಬಡತನ ಆಗತ್ತೆ, ದುಃಖಿಗಳಾಗ್ಬಿಡ್ತಾರೆ, ಆಗ ತಂದೆ ಬರ್ತಾರೆ.
ತಂದೆಗೆ ಹೇಳಲಾಗತ್ತೆ ಬಡವರ ಬಂಧು ಎಂದು. ಕೊನೆಗೆ ಅಂತಹ ದಿನ ಬರುವುದು, ಬಡವರ ಬಂಧು ತಂದೆಯೇ ಇಲ್ಲಿ ಬರುತ್ತಾರೆ. ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ, ತಂದೆ ಬಂದು ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಂತೂ ಅಪಾರವಾದಂತಹ ಧನ ಇರುವುದು. ಹಣವನ್ನು ಎಂದಿಗೂ ಲೆಕ್ಕ ಮಾಡುವುದಿಲ್ಲ. ಇಲ್ಲಿ ಲೆಕ್ಕಾಚಾರ ಮಾಡಲಾಗುವುದು, ಇಷ್ಟು ಅರಬ್ ಕರಬ್ ಖರ್ಚಾಯಿತು ಎಂದು. ಅಲ್ಲಂತೂ ಈ ಹೆಸರೇ ಇರುವುದಿಲ್ಲ, ಅಪಾರವಾದ ಧನ ಇರುವುದು. ಈಗ ತಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಬಂದಿದ್ದಾರೆ ನಮ್ಮನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಲು. ಮಕ್ಕಳಿಗೆ ತಮ್ಮ ಮನೆ ಮರೆಯಬಾರದು. ಭಕ್ತಿ ಮಾರ್ಗದ ಪೆಟ್ಟು ತಿನ್ನುತ್ತಿರುತ್ತಾರೆ, ಅದಕ್ಕೆ ರಾತ್ರಿ ಎಂದು ಹೇಳಲಾಗುವುದು. ಭಗವಂತನನ್ನ ಹುಡುಕುತ್ತಿರುತ್ತಾರೆ, ಆದರೆ ಭಗವಂತ ಯಾರಿಗೂ ಸಿಗುವುದಿಲ್ಲ. ಈಗ ಭಗವಂತ ಬಂದಿದ್ದಾರೆ, ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ, ನಿಶ್ಚಯವೂ ಇದೆ. ಈ ರೀತಿಯೆಲ್ಲ ಎಲ್ಲರಿಗೂ ಪಕ್ಕಾ ನಿಶ್ಚಯವಿದೆ ಎಂದಲ್ಲ, ಒಂದಲ್ಲ ಒಂದು ಸಮಯದಲ್ಲಿ ಮಾಯೆ ಮರೆಸುತ್ತದೆ. ಆಗ ತಂದೆ ಹೇಳುತ್ತಾರೆ, ಆಶ್ಚರ್ಯವಾಗಿ ನನ್ನನ್ನು ನೋಡುತ್ತಾರೆ, ನನ್ನ ಮಕ್ಕಳಾಗುತ್ತಾರೆ. ಅನ್ಯರಿಗೂ ಹೇಳುತ್ತಾರೆ, ಅಹೋ ಮಾಯೆ ಎಷ್ಟು ಜಬರ್ದಸ್ತ್ ಇದ್ದೀಯಾ, ಮತ್ತೆಯೂ ಕೂಡ ಬಾಗಂತಿ ಮಾಡಿಸುತ್ತೀಯ ಎಂದು ಮಾಯೆಗೆ ಹೇಳ್ತಾರೆ ಬಾಬಾ. ಬಾಬನಿಗೆ ಮಕ್ಕಳಾಗ್ತಾರೆ, ಜ್ಞಾನ ಹೇಳುತ್ತಾರೆ, ಕೇಳುತ್ತಾರೆ, ಮತ್ತೆ ಮಾಯೆಗೆ ವಶ ಆಗಿ ಹೊರಟು ಹೋಗ್ತಾರೆ. ತಂದೆಗೆ ಬೀಳ್ಕೊಡುಗೆ ಕೊಟ್ಟು ಬಿಡ್ತಾರೆ, ವಿದಾಯಿ ಕೊಟ್ಟು ಬಿಡ್ತಾರೆ, ಡೈವರ್ಸ್ ಕೊಟ್ಟು ಬಿಡ್ತಾರೆ, ಹೊರಟು ಹೋಗ್ತಾರೆ. ಮತ್ತೆ ಅವ್ರು ಹೋಗಿ ಎಲ್ಲಿ ಜನ್ಮ ಪಡ್ಕೊಳ್ತಾರೆ? ಬಹಳ ಹಗುರ ಜನ್ಮ ಪಡ್ಕೊಳ್ತಾರೆ. ಪರೀಕ್ಷೆಯಲ್ಲಿ ಅನುತ್ತೀರ್ಣರು ಆದ್ರಲ್ವ? ಇದಾಗಿದೆ ಮನುಷ್ಯರಿಂದ ದೇವತೆಗಳಾಗುವಂತಹ ಪರೀಕ್ಷೆ. ತಂದೆ ಈ ರೀತಿ ಹೇಳುವುದಿಲ್ಲ, ಎಲ್ಲರೂ ನಾರಾಯಣರಾಗುತ್ತಾರೆ ಎಂದು. ಇಲ್ಲ, ಯಾರು ಒಳ್ಳೆಯ ಪುರುಷಾರ್ಥ ಮಾಡುತ್ತಾರೆ ಅವರು ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ತಂದೆ ತಿಳಿದುಕೊಳ್ಳುತ್ತಾರೆ ಯಾರು ಒಳ್ಳೆಯ ಪುರುಷಾರ್ಥಿಗಳಿದ್ದಾರೆ. ಅನ್ಯರನ್ನು ಕೂಡ ತಮ್ಮ ಸಮಾನ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಪುರುಷಾರ್ಥ ಮಾಡುತ್ತಾರೆ. ಅಂದ್ರೆ ಅರ್ಥ ತಂದೆಯ ಪರಿಚಯವನ್ನ ಕೊಡುತ್ತಾರೆ. ಈ ಕಾಲದಲ್ಲಿ ಅಪೋಸಿಷನ್ನಲ್ಲಿ ಎಷ್ಟು ಮನುಷ್ಯರು ತಮ್ಮನ್ನು ತಾವೇ ಭಗವಂತ ಎಂದು ಹೇಳಿಕೊಳ್ಳುತ್ತಿರುತ್ತಾರೆ. ನಿಮ್ಮನ್ನು ಅಬಲೆಯರು ತಿಳಿದುಕೊಳ್ಳುತ್ತಾರೆ. ಈಗ ಅವರಿಗೆ ಹೇಗೆ ತಿಳಿಸುವುದು ಭಗವಂತ ಬಂದಿದ್ದಾರೆಂದು? ಸೀದಾ ಯಾರಿಗೆ ಹೇಳಿದರೂ ಭಗವಂತ ಬಂದಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳುವುದಿಲ್ಲ, ಒಪ್ಪಿಕೊಳ್ಳುವುದೂ ಇಲ್ಲ. ಆದ್ದರಿಂದ ಯುಕ್ತಿಯಿಂದ ತಿಳಿಸಬೇಕು, ತಿಳಿಸುವಂತಹ ಯುಕ್ತಿ ಬೇಕು. ಸುಮ್ಮನೆ ಹಾಗೆ ಯಾರಿಗೂ ಹೇಳಬಾರದು ಭಗವಂತ ಬಂದಿದ್ದಾರೆ ಎಂದು. ಅವರಿಗೆ ತಿಳಿಸಬೇಕು, ಇಬ್ಬರು ತಂದೆಯರಿದ್ದಾರೆ ನಿಮಗೆ, ಒಬ್ಬರು ಪಾರಲೌಕಿಕ ಬೇಹದ್ದಿನ ತಂದೆ, ಮತ್ತೊಬ್ಬರು ಲೌಕಿಕ ಹದ್ದಿನ ತಂದೆ. ಒಳ್ಳೆಯ ರೀತಿ ಪರಿಚಯ ಕೊಡಬೇಕು.
ಆಗ ತಿಳಿದುಕೊಳ್ಳುತ್ತಾರೆ ಇವರು ಸರಿಯಾಗಿ ಹೇಳುತ್ತಿದ್ದಾರೆ ಎಂದು. ಬೇಹದ್ದಿನ ತಂದೆಯಿಂದ ಆಸ್ತಿ ಹೇಗೆ ಸಿಗುವುದು? ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ಆಸ್ತಿ ಸಿಗುತ್ತೆ ತಂದೆಯಿಂದ, ಬೇರೆ ಯಾರೂ ಕೂಡ ಈ ರೀತಿ ಹೇಳುವುದಿಲ್ಲ ಮನುಷ್ಯರಿಗೆ ಇಬ್ಬರು ತಂದೆಯರಿದ್ದಾರೆ ಎಂದು. ತಾವು ಸಿದ್ಧ ಮಾಡಿ ತಿಳಿಸಬಹುದು. ಹದ್ದಿನ ಲೌಕಿಕ ತಂದೆಯಿಂದ ಹದ್ದಿನ ಆಸ್ತಿ, ಪಾರಲೌಕಿಕ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಆಸ್ತಿ. ಅಂದರೆ ಅರ್ಥ ಹೊಸ ಪ್ರಪಂಚದ ಆಸ್ತಿ ಸಿಗುವುದು. ಹೊಸ ಪ್ರಪಂಚವಾಗಿದೆ ಸ್ವರ್ಗ ಅಂದಾಗ ಯಾವಾಗ ತಂದೆ ಬರುತ್ತಾರೆ ಆಗಲೇ ತಂದೆ ಬಂದು ಸ್ವರ್ಗದ ಆಸ್ತಿಯನ್ನು ಕೊಡುತ್ತಾರೆ. ಆ ತಂದೆಯಾಗಿದ್ದಾರೆ ಹೊಸ ಸೃಷ್ಟಿಯನ್ನು ರಚಿಸುವವರು. ಬಾಕಿ ತಾವು ಕೇವಲ ಹೇಳುತ್ತೀರಾ ಭಗವಂತ ಬಂದಿದ್ದಾರೆ ಎಂದು. ಆಗ ಎಂದಿಗೂ ಯಾರು ಒಪ್ಪುವುದಿಲ್ಲ, ಮತ್ತಷ್ಟು ಟೀಕೆ ಮಾಡುತ್ತಾರೆ, ಕೇಳುವುದೇ ಇಲ್ಲ. ಸತ್ಯಯುಗದಲ್ಲಂತೂ ಈ ಜ್ಞಾನವನ್ನು ತಿಳಿಸುವುದಿಲ್ಲ. ತಿಳಿಸುವುದು ಯಾವಾಗ? ಯಾವಾಗ ತಂದೆ ಬಂದು ಶಿಕ್ಷಣ ಕೊಡುತ್ತಾರೆ. ಸುಖದಲ್ಲಿ ಸ್ಮರಣೆ ಯಾರೂ ಮಾಡುವುದಿಲ್ಲ, ದುಃಖದಲ್ಲಿ ಎಲ್ಲರೂ ಸ್ಮರಣೆ ಮಾಡುತ್ತಾರೆ. ಅಂದಾಗ ಆ ಪಾರಲೌಕಿಕ ತಂದೆಗೆ ಹೇಳಲಾಗುವುದು ದುಃಖಹರ್ತ ಸುಖಕರ್ತ ಎಂದು. ದುಃಖದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿ ಮಾರ್ಗದರ್ಶಕರಾಗಿ ಮನೆಗೆ ಕರೆದುಕೊಂಡು ಹೋಗುತ್ತಾರೆ, ಮಧುರ ಮನೆಗೆ. ಅದಕ್ಕೆ ಹೇಳಲಾಗತ್ತೆ ಮಧುರ ಶಾಂತಿಯ ಮನೆ ಎಂದು. ಅಲ್ಲಿ ನಾವು ಹೇಗೆ ಹೋಗುತ್ತೇವೆ? ಇದನ್ನು ಯಾರು ತಿಳಿದುಕೊಂಡಿಲ್ಲ. ರಚಯಿತ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ನಮ್ಮನ್ನು ಬಾಬಾರವರು ನಿರ್ವಾಣಧಾಮದಲ್ಲಿ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಎಲ್ಲ ಆತ್ಮರನ್ನ ಕರೆದುಕೊಂಡು ಹೋಗುತ್ತಾರೆ, ಒಬ್ಬರನ್ನೂ ಕೂಡ ತಂದೆ ಬಿಡುವುದಿಲ್ಲ. ಅದಾಗಿದೆ ಆತ್ಮರ ಮನೆ, ಇದಾಗಿದೆ ಶರೀರಗಳ ಮನೆ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಅವರು ನಿರಾಕಾರ ತಂದೆಯಾಗಿದ್ದಾರೆ. ಅವರಿಗೆ ಪರಮಾತ್ಮ ಎಂದು ಹೇಳುತ್ತೇವೆ. ಪರಮಪಿತ ಎಂಬ ಅಕ್ಷರ ಸರಿಯಾಗಿದೆ ಮತ್ತು ಮಧುರವಾಗಿದೆ. ಕೇವಲ ಭಗವಂತ ಈಶ್ವರ ಎಂದು ಹೇಳುವುದರಿಂದ ಆಸ್ತಿಯ ಸುಗಂಧ ಬರುವುದಿಲ್ಲ. ತಾವು ಪರಂಪಿತನನ್ನ ನೆನಪು ಮಾಡುತ್ತೀರಾ ಅಂದಾಗ ಆಸ್ತಿ ಸಿಗುವುದು. ತಂದೆಯಾಗಿದ್ದಾರೆ ಅಲ್ಲವೇ? ಇದನ್ನು ಸಹ ಮಕ್ಕಳಿಗೆ ತಿಳಿಸಲಾಗಿದೆ. ಸತ್ಯಯುಗ ಸುಖಧಾಮವಾಗಿದೆ. ಸ್ವರ್ಗಕ್ಕೆ ಶಾಂತಿಧಾಮ ಎಂದು ಹೇಳುವುದಿಲ್ಲ. ಶಾಂತಿಧಾಮದಲ್ಲಿ ಆತ್ಮರು ಇರುತ್ತಾರೆ. ಇದನ್ನಂತೂ ಬಿಲ್ಕುಲ್ ಪಕ್ಕಾ ಮಾಡಿಕೊಳ್ಳಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ನೀವು ಈ ವೇದ ಶಾಸ್ತ್ರಗಳನ್ನು ಓದುವುದರಿಂದ ಏನೂ ಪ್ರಾಪ್ತಿ ಆಗಲಿಲ್ಲ. ಶಾಸ್ತ್ರಗಳು ಓದುವುದು ಭಗವಂತನನ್ನ ಪಡೆಯಲಿಕ್ಕಾಗಿ. ಮತ್ತು ಭಗವಂತ ಹೇಳುತ್ತಾರೆ, ನಾನು ಶಾಸ್ತ್ರ ಓದುವುದರಿಂದ ಯಾರಿಗೂ ಸಿಗುವುದಿಲ್ಲ.
ನನ್ನನ್ನು ಇಲ್ಲಿ ಕರೆಯುತ್ತೀರಾ, ಬಂದು ಪತಿತ ಪ್ರಪಂಚವನ್ನು ಪಾವನ ಮಾಡಿ ಎಂದು. ಈ ಮಾತುಗಳನ್ನು ಯಾರು ತಿಳಿದುಕೊಳ್ಳುವುದಿಲ್ಲ, ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ. ಶಾಲೆಯಲ್ಲಿ ಮಕ್ಕಳು ಓದುವುದಿಲ್ಲ ಅಂದಾಗ ಹೇಳುತ್ತಾರೆ ಅಲ್ಲವೇ, ತಾವಂತೂ ಕಲ್ಲು ಬುದ್ಧಿ ಉಳ್ಳವರಾಗಿದ್ದೀರಾ ಎಂದು. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ. ಪಾರಸ ಬುದ್ಧಿ ಉಳ್ಳವರನ್ನಾಗಿ ಮಾಡುವಂತಹವರು ಪರಮಪಿತ ಬೇಹದ್ದಿನ ತಂದೆಯಾಗಿದ್ದಾರೆ. ಈ ಸಮಯದಲ್ಲಿ ತಮ್ಮ ಬುದ್ಧಿ ಪಾರಸವಾಗಿದೆ, ಏಕೆಂದರೆ ತಾವು ತಂದೆಯ ಜೊತೆಯಲ್ಲಿ ಇದ್ದೀರಾ. ನಂತರ ಸತ್ಯಯುಗದಲ್ಲಿ ಒಂದು ಜನ್ಮದಲ್ಲಿಯೂ ಸಹ ಅಷ್ಟು ಸ್ವಲ್ಪ ವ್ಯತ್ಯಾಸ ಆಗತ್ತೆ. ಸಾವಿರದ ಎರಡು ನೂರ ಐವತ್ತು ವರ್ಷಗಳಲ್ಲಿ ಎರಡು ಕಲೆ ಅಷ್ಟೇ ಕಡಿಮೆ ಆಗತ್ತೆ. ಸೆಕೆಂಡ್ ಬೈ ಸೆಕೆಂಡು ಸಾವಿರದ ಎರಡು ನೂರ ಐವತ್ತು ವರ್ಷಗಳಲ್ಲಿ ಕಲೆ ಕಡಿಮೆ ಆಗತ್ತೆ. ನಿಮ್ಮ ಜೀವನ ಈ ಸಮಯದಲ್ಲಿ ಏಕದಂ ಪರ್ಫೆಕ್ಟಾಗಿ ತಯಾರಾಗಿದೆ. ತಾವು ತಂದೆಯ ಸಮಾನ ಜ್ಞಾನ ಸಾಗರ, ಸುಖ ಶಾಂತಿಯ ಸಾಗರರಾಗಿದ್ದೀರಾ. ಎಲ್ಲರೂ ಆಸ್ತಿಯನ್ನ ಪಡೆದುಕೊಳ್ಳುತ್ತೀರಾ. ತಂದೆ ಬಂದಿರುವುದೇ ಆಸ್ತಿಯನ್ನು ಕೊಡಲು. ಮೊಟ್ಟ ಮೊದಲು ತಾವು ಶಾಂತಿಧಾಮದಲ್ಲಿ ಹೋಗುತ್ತೀರಾ, ಅನಂತರ ಸುಖಧಾಮದಲ್ಲಿ ಬರುತ್ತೀರಾ. ಶಾಂತಿಧಾಮದಲ್ಲಂತೂ ಶಾಂತಿ ಇರುವುದು. ನಂತರ ಸುಖಧಾಮದಲ್ಲಿ ಹೋಗುತ್ತೀರಾ, ಅಲ್ಲಿ ಅಶಾಂತಿಯ ಹೆಸರು ಗುರುತು ಇರುವುದಿಲ್ಲ. ಅನಂತರ ಕೆಳಗೆ ಇಳಿಯುತ್ತಾ ಬರುತ್ತೀರಾ. ನಿಮಿಷದ ನಂತರ ನಿಮಿಷ ತಾವು ಇಳಿಯುತ್ತಲೇ ಬರುತ್ತೀರಾ. ಹೊಸ ಪ್ರಪಂಚದಿಂದ ಹಳೆಯದಾಗುವುದು. ಆದ್ದರಿಂದಲೇ ತಂದೆ ಹೇಳುತ್ತಾರೆ, ಲೆಕ್ಕಾಚಾರ ತಯಾರು ಮಾಡಿ ಎಂದು. ಐದು ಸಾವಿರ ವರ್ಷಗಳಲ್ಲಿ ಇಷ್ಟು ತಿಂಗಳು, ಇಷ್ಟು ಗಂಟೆಗಳು ಅಂತ ನಿಮಿಷಗಳು, ಗಳಿಗೆಗಳು ಇರುತ್ತೆ. ಇದನ್ನು ತಯಾರು ಮಾಡಿದಾಗ ಮನುಷ್ಯರಿಗೆ ಆಶ್ಚರ್ಯವಾಗತ್ತೆ. ಈ ಲೆಕ್ಕಾಚಾರವನ್ನಂತೂ ಪೂರ್ಣವಾಗಿ ಹೇಳಬೇಕು, ಅಕ್ಯುರೇಟ್ ಲೆಕ್ಕಾಚಾರವನ್ನು ಬರೆಯಬೇಕು. ಇದರಲ್ಲಿ ಕಿಂಚಿತ್ತೂ ವ್ಯತ್ಯಾಸ ಆಗುವುದಿಲ್ಲ. ನಿಮಿಷದ ನಂತರ ನಿಮಿಷ ಏನು ಟಿಕ್ ಟಿಕ್ ಆಗ್ತಾ ಹೋಗುತ್ತೆ, ಅದೆಲ್ಲವೂ ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಪೂರ್ತಿ ರೀಲ್ ರಿಪೀಟ್ ಆಗತ್ತೆ, ಸುತ್ತುತ್ತಾ ಸುತ್ತುತ್ತಾ ಮತ್ತೆ ರೋಲ್ ಆಗತ್ತೆ, ನಂತರ ಅದೇ ಪುನರಾವರ್ತನೆ ಆಗತ್ತೆ. ಅಂದಾಗ ಇದಂತೂ ಮನುಷ್ಯರ ರೋಲ್, ಈ ಒಂದು ಸೃಷ್ಟಿ ನಾಟಕದ ರೋಲ್ ಬಹಳ ಅದ್ಭುತವಾಗಿದೆ. ಇದನ್ನು ಎಣಿಸ್ಲಿಕ್ಕಾಗಲ್ಲ, ಮಾಪದಂಡ ಮಾಡಲಿಕ್ಕೆ ಆಗೋದೇ ಇಲ್ಲ. ಪೂರ್ತಿ ಪ್ರಪಂಚದ ಪಾತ್ರ ಏನು ನಡೆಯುತ್ತೆ, ಟಿಕ್ ಟಿಕ್ ಆಗ್ತಾ ಇರತ್ತೆ. ಒಂದು ಸೆಕೆಂಡು ಇದ್ದಂತೆ ಮತ್ತೊಂದು ಸೆಕೆಂಡು ಇರುವುದಿಲ್ಲ. ಈ ಚಕ್ರ ಸುತ್ತುತ್ತಲೇ ಇರುವುದು.
ಅದು ಹದ್ದಿನ ಡ್ರಾಮಾ, ಇದು ಬೇಹದ್ದಿನ ಡ್ರಾಮಾ. ಮೊದಲೆಲ್ಲ ತಾವು ಏನು ತಿಳಿದುಕೊಂಡಿರಲಿಲ್ಲ ಇದು ಅವಿನಾಶಿ ಡ್ರಾಮಾ ಆಗಿದೆ ಎಂದು. ಮಾಡಿ ಮಾಡಲ್ಪಟ್ಟಂತಹ ಡ್ರಾಮಾ ಇದು. ಏನಾಗಬೇಕಾಗಿದೆ ಅದು ಆಗ್ತಾ ಇರತ್ತೆ, ಹೊಸ ಮಾತಿಲ್ಲ. ಅನೇಕ ಬಾರಿ ಸೆಕೆಂಡ್ ಬೈ ಸೆಕೆಂಡ್ ಈ ಡ್ರಾಮಾ ರಿಪೀಟ್ ಆಗ್ತಾ ಬಂದಿದೆ. ಅನ್ಯರು ಈ ಮಾತುಗಳನ್ನು ತಿಳಿದುಕೊಳ್ಳುವುದಿಲ್ಲ, ತಿಳಿಸಲು ಆಗುವುದಿಲ್ಲ. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಡಬೇಕು. ಬೇಹದ್ದಿನ ತಂದೆ ಬೇಹದ್ದಿನ ಆಸ್ತಿಯನ್ನು ಕೊಡುತ್ತಾರೆ. ಆ ತಂದೆಯ ಹೆಸರೇ ಆಗಿದೆ ಶಿವ. ತಂದೆ ಹೇಳುತ್ತಾರೆ, ನಾನು ಬರುವುದೇ ಯಾವಾಗ ಧರ್ಮ ಗ್ಲಾನಿ ಆಗತ್ತೆ ಆಗ. ಇದಕ್ಕೆ ಹೇಳಲಾಗತ್ತೆ ಘೋರ ಕಲಿಯುಗ ಎಂದು. ಇಲ್ಲಿ ಬಹಳ ದುಃಖ ಇದೆ. ಕೆಲವರಿದ್ದಾರೆ, ಹೇಳ್ತಾರೆ ಈ ರೀತಿ ಘೋರ ಕಲಿಯುಗದಲ್ಲಿ ಪವಿತ್ರರು ಹೇಗೆ ಇರಲು ಸಾಧ್ಯ ಎಂದು. ಆದರೆ ಅವರಿಗೆ ಗೊತ್ತಿಲ್ಲ ಪವಿತ್ರರನ್ನಾಗಿ ಪಾವನರನ್ನಾಗಿ ಮಾಡುತ್ತಿರುವವರು ಯಾರು ಎಂದು. ತಂದೆಯೇ ಸಂಗಮ ಯುಗದಲ್ಲಿ ಬಂದು ಪವಿತ್ರ ಪ್ರಪಂಚದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಸ್ತ್ರೀ ಪುರುಷ ಇಬ್ಬರೂ ಪವಿತ್ರರಾಗಿ ಇರುತ್ತಾರೆ. ಇಲ್ಲಿ ಇಬ್ಬರು ಅಪವಿತ್ರರಾಗಿದ್ದಾರೆ. ಇದಾಗಿದೆ ಅಪವಿತ್ರ ಪ್ರಪಂಚ, ಅದಾಗಿದೆ ಪವಿತ್ರ ಪ್ರಪಂಚ ಸ್ವರ್ಗ. ಇದಾಗಿದೆ ನರಕ, ದೋಚಕ ಅಂತಾರೆ ಬಾಬಾ, ಹೆಲ್ ನರಕವಾಗಿದೆ. ತಾವು ತಿಳಿದುಕೊಂಡಿದ್ದೀರ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ತಿಳಿಸುವುದರಲ್ಲಿಯೂ ಸಹ ಪರಿಶ್ರಮವಿದೆ. ಬಡವರು ತಕ್ಷಣ ತಿಳಿದುಕೊಳ್ಳುತ್ತಾರೆ, ಏಕೆಂದರೆ ತಂದೆಯಂತೂ ಈಗ ಎಲ್ಲೂ ಹೋಗುವುದಿಲ್ಲ. ಮೊದಲೆಲ್ಲ ಯಾರು ಹೇಳದೇ ಇದ್ದರೂ ಸಹ ಬಾಬರವರೇ ಹೋಗ್ತಾ ಇದ್ರು ಮಕ್ಕಳ ಬಳಿ. ಈಗಂತೂ ಮಕ್ಕಳೇ ಇಲ್ಲಿ ತಂದೆಯ ಬಳಿ ಬರುತ್ತಾರೆ. ಚಳಿ ಇದ್ದರೂ ಸಹ ಬರ್ತಾರೆ, ಬರಬೇಕಾಗತ್ತೆ, ಪ್ರೋಗ್ರಾಮ್ ಮಾಡಬೇಕಾಗತ್ತೆ. ಇಂತಿಂತಹ ಸಮಯಕ್ಕೆ ಇಂತಹವರು ಬನ್ನಿ ಎಂದು. ಏಕೆಂದರೆ ಬೀಡಾಗಬಾರ್ದಲ್ವ, ಜಾಸ್ತಿ ಅಲ್ವಾ, ಅದಕ್ಕೆ ಒಂದೊಂದು ಸಮಯದಲ್ಲಿ ಒಂದೊಂದು ಗ್ರೂಪ್ಗೆ ನಿಮಂತ್ರಣ ಕೊಡಲಾಗತ್ತೆ ಬಾಬಾ ಮಿಲನಕ್ಕೋಸ್ಕರ. ಎಲ್ಲರೂ ಒಟ್ಟಿಗೆ ಒಂದೇ ಸಮಯದಲ್ಲಿ ಬರಲಾಗುವುದಿಲ್ಲ. ಮಕ್ಕಳ ವೃದ್ಧಿಯಂತೂ ಆಗುತ್ತಲೇ ಇರುವುದು. ತಂದೆ ಹೇಳ್ತಾರೆ, ಇಲ್ಲಿ ಚಿಕ್ಕ ಚಿಕ್ಕ ಮನೆಗಳು ಮಕ್ಕಳು ಮಾಡುತ್ತೀರಾ, ಅಲ್ಲಂತೂ ದೊಡ್ಡ ದೊಡ್ಡ ಮಹಲ್ಲುಗಳೇ ಸಿಗತ್ತೆ. ಇದಂತೂ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಹಣ ಆಸ್ತಿ ಎಲ್ಲ ಮಣ್ಣಿನಲ್ಲಿ ಸೇರಿ ಹೋಗುವುದು. ಬಹಳಷ್ಟು ಜನ ಈ ರೀತಿ ಇರ್ತಾರೆ, ಗುಂಡಿಯನ್ನ ತೋಡಿ ಅದರ ಒಳಗಡೆ ಇಟ್ಟು ಬಿಡುತ್ತಾರೆ, ಮತ್ತೆ ಕಳ್ಳರು ತೆಗೆದುಕೊಂಡು ಹೋಗುತ್ತಾರೆ. ಇಲ್ಲ ಅಂದ್ರೆ ಅಲ್ಲೇ ಗುಂಡಿಯಲ್ಲಿಯೇ ಇದ್ದು ಬಿಡುತ್ತೆ. ಅನಂತರ ಹೊಲ ಮಾಡುವಾಗ, ತೋಟದ ಕೆಲಸ ಮಾಡುವಂತಹ ಸಮಯದಲ್ಲಿ ಅದನ್ನು ಹೊರಗೆ ಬರುತ್ತೆ. ಈಗಂತೂ ವಿನಾಶ ಆಗತ್ತೆ, ಎಲ್ಲ ಮುಚ್ಚಿ ಹೋಗುತ್ತೆ. ನಂತರ ಅಲ್ಲಿ ಏನೂ ಇರುವುದಿಲ್ಲ. ನಂತರ ಸತ್ಯಯುಗದಲ್ಲಿ ಎಲ್ಲ ಹೊಸದು ಸಿಗತ್ತೆ. ಬಹಳಷ್ಟು ಈ ರೀತಿ ರಾಜರ ಕೋಟೆ ನಿರ್ಮಾಣವಾಗಿದೆ. ಅಲ್ಲಿ ಬಹಳ ಸಾಮಾನು ಅಡಕವಾಗಿದೆ. ದೊಡ್ಡ ದೊಡ್ಡ ವಜ್ರಗಳೇ ಹೊರಬರುತ್ತೆ. ಆಗ ಸಾವಿರಾರು ಲಕ್ಷಾಂತರ ಸಂಪಾದನೆಯಾಗುವುದು. ಈ ರೀತಿ ಎಲ್ಲ ತಾವು ಸ್ವರ್ಗದಲ್ಲಿ ತೋಡಿ ಅದನ್ನ ತೆಗಿತೀರಾ, ವಜ್ರಗಳನ್ನೆಲ್ಲ ಹೊರ ತೆಗಿತೀರಾ ಅಂತ ಅಲ್ಲ, ಇಲ್ಲ. ಅಲ್ಲಂತೂ ಪ್ರತಿ ವಸ್ತುವಿನ ಗಣಿಗಳು ಹೊಸ ಹೊಸದಾಗಿ ಎಲ್ಲ ತುಂಬಿ ಇರುವುದು. ಇಲ್ಲಂತೂ ಕಲ್ರಾಟಿ ಜಮೀನಿದೆ ಅಂದಾಗ ಶಕ್ತಿಯೇ ಇಲ್ಲ. ಬೀಜಗಳನ್ನ ಏನು ಬಿತ್ತಲಾಗುವುದು, ಆ ಬೀಜಗಳಲ್ಲಿ ತಾಕತ್ತೇ ಇಲ್ಲ, ದಮ್ಮೇ ಇಲ್ಲ ಅಂತಾರೆ ಬಾಬಾ. ಕಿಚಡ್ಪಟ್ಟಿ ಅಶುದ್ಧ ವಸ್ತುಗಳನ್ನ ಹಾಕುತ್ತಾರೆ. ಅಂದ್ರೆ ಏನು ಬಿತ್ತನೆ ಮಾಡಲಾಗತ್ತೆ, ಅದರಲ್ಲಿ ಶಕ್ತಿನೇ ಇಲ್ಲ. ಅಲ್ಲಂತೂ ಅಶುದ್ಧ ವಸ್ತುಗಳ ಹೆಸರೇ ಇರುವುದಿಲ್ಲ ಸತ್ಯಯುಗದಲ್ಲಿ. ಪ್ರತಿಯೊಂದು ವಸ್ತುವು ಹೊಸದಿರತ್ತೆ. ಮಕ್ಕಳು ಸ್ವರ್ಗದ ಸಾಕ್ಷಾತ್ಕಾರವನ್ನು ಮಾಡಿ ಬರುತ್ತಾರೆ. ಅಲ್ಲಿನ ಸೌಂದರ್ಯವೇ ಸ್ವಾಭಾವಿಕವಾಗಿರುವುದು. ಈಗ ತಾವು ಮಕ್ಕಳು ಆ ಪ್ರಪಂಚದಲ್ಲಿ ಹೋಗುವ ಪುರುಷಾರ್ಥ ಮಾಡುತ್ತಿದ್ದೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈ ಸಮಯದಲ್ಲಿಯೇ ತಂದೆಯ ಸಮಾನ ಪರಿಪಕ್ವವಾಗಿ ಪೂರ್ಣ ಆಸ್ತಿ ಪಡೆಯಬೇಕು. ತಂದೆಯ ಎಲ್ಲ ಶಿಕ್ಷಣಗಳನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಂಡು ಅವರ ಸಮಾನ ಜ್ಞಾನಸಾಗರ, ಸುಖ ಶಾಂತಿಯ ಸಾಗರ ಆಗಬೇಕು. ಎರಡನೆಯದು, ಬುದ್ಧಿಯನ್ನು ಪಾರಸ ಮಾಡಿಕೊಳ್ಳಲು ವಿದ್ಯಾಭ್ಯಾಸದ ಕಡೆ ಪೂರ್ಣವಾಗಿ ಗಮನ ಕೊಡಬೇಕು. ನಿಶ್ಚಯ ಬುದ್ಧಿ ಉಳ್ಳವರಾಗಿ ಮನುಷ್ಯರಿಂದ ದೇವತೆಗಳಾಗುವ ಪರೀಕ್ಷೆಯನ್ನು ಪಾಸ್ ಮಾಡಬೇಕು. ವರದಾನ: ನಿಶ್ಚಿತ ವಿಜಯದ ನಶೆಯಲ್ಲಿದ್ದು ಪದಮ ಗುಣದಷ್ಟು ತಂದೆಯ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಮಾಯಾಜೀತರಾಗಿರಿ. ವರದಾನದ ವಿಶ್ಲೇಷಣೆ: ಪದಮ ಗುಣದಷ್ಟು ತಂದೆಯ ಸಹಯೋಗಕ್ಕೆ ಪಾತ್ರರಾಗಿರುವ ಮಕ್ಕಳು ಮಾಯೆಯ ಘರ್ಷಣೆಗೆ ಚಾಲೆಂಜ್ ಮಾಡುತ್ತಾರೆ. ನಿಮ್ಮ ಕೆಲಸವಾಗಿದೆ ಬರುವುದು, ನಮ್ಮ ಕೆಲಸವಾಗಿದೆ ವಿಜಯ ಪ್ರಾಪ್ತಿ ಮಾಡಿಕೊಳ್ಳುವುದು. ಅವರು ಮಾಯೆಯ ಹುಲಿಯ ರೂಪವನ್ನ ಇರುವೆಯ ರೂಪವಾಗಿ ತಿಳ್ಕೊಳ್ತಾರೆ, ಇರುವೆ ಅಂತ ತಿಳ್ಕೊಳ್ತಾರೆ. ಏಕೆಂದ್ರೆ ಗೊತ್ತಿದೆ ಇದು ಮಾಯೆಯ ರಾಜ್ಯ ಈಗ ಸಮಾಪ್ತಿಯಾಗಲಿದೆ. ನಾವು ಅನೇಕ ಬಾರಿಯ ವಿಜಯಿ ಆತ್ಮಗಳಿಗೆ ಹಂಡ್ರೆಡ್ ಪರ್ಸೆಂಟ್ ವಿಜಯ ನಿಶ್ಚಿತವಾಗಿದೆ. ಈ ನಿಶ್ಚಿತತೆಯ ನಶೆ ತಂದೆಯ ಪದಮ ಗುಣದಷ್ಟು ಸಹಯೋಗದ ಅಧಿಕಾರವನ್ನ ಪ್ರಾಪ್ತ ಮಾಡಿಸುತ್ತೆ. ಈ ನಶೆಯಿಂದ ಸಹಜವಾಗಿ ಮಾಯಾಜೀತರಾಗುತ್ತೀರಾ. ಸ್ಲೋಗನ್: ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿಕೊಂಡು ಸ್ವಪ್ರತಿ ಮತ್ತು ವಿಶ್ವದ ಪ್ರತಿಯಾಗಿ ಇದರ ಪ್ರಯೋಗ ಮಾಡಿ. ಓಂ ಶಾಂತಿ.